ಕುಳಿತುಕೊಳ್ಳಿ, ಕುಳಿತುಕೊಳ್ಳಿ. ನಮ್ಮ ರಾಜ್ಯದ ಎಲ್ಲ ಪ್ರಜೆಗಳು ಸೌಖ್ಯ ಸೌಖ್ಯವೇ?
ಹೌದು ಪ್ರಭುಗಳೇ.
ನಮ್ಮ ರಾಜ್ಯ ಸುಭಿಕ್ಷೆಯಾಗಿದೆ.
ಹೌದು ಪ್ರಭುಗಳೇ.
ಮಂತ್ರಿಗಳೇ, ಸೇನಾಧಿಪತಿಗಳೇ, ಮತ್ತೇನಾದರೂ ಹೊಸ ಸಮಾಚಾರವಿದೆಯೇ?
ಹೌದು ಪ್ರಭುಗಳೇ. ಸಂಗೀತ ಕಚೇರಿ ಸಂಗೀತ ವಿದ್ವಾಂಸರು ಆಸ್ಥಾನಕ್ಕೆ ಆಗಮಿಸಿದ್ದಾರೆ. ನೀವು ಒಪ್ಪಿಗೆ ನೀಡಿದರೆ ಅವರನ್ನು ಇಲ್ಲಿಗೆ ಕರೆಸಬಹುದೇ?
ನನಗೆ ಸಂಗೀತವೆಂದರೆ ಪಂಚಪ್ರಾಣ ಎಂದು ನಿಮಗೆ ಗೊತ್ತಿಲ್ಲವೇ? ಕರೆಯಿಸಿ.
ಪ್ರಭುಗಳೇ, ಇವರೇ ಸಂಗೀತ ಕಚೇರಿ. ಪ್ರಭುಗಳಿಗೆ ವಂದನೆಗಳು.
ಸಂಗೀತ ವಿದ್ವಾಂಸರೇ, ಸಂಗೀತ ಕಚೇರಿಯನ್ನು ಪ್ರಾರಂಭಿಸಿ.
ನಿಮ್ಮ ಅಪ್ಪಣೆಯಂತಾಗಲಿ ಪ್ರಭುಗಳೇ. ಸಾ ನಿ ಗ ಪ ಸಾ ನಿ ದ ಪ ಸಾ ರಿ ಗ ಮ ಪ ದ ನಿ ಸ ಸಾ ನಿ ದ ಪ ಸಾ ನಿ ಗ ಮ ನಿ ಸ. ಪ್ರಭುಗಳೇ, ನಾನು ಇನ್ನು ಹೊರಡಲೇ?
ಸಂಗೀತ ವಿದ್ವಾಂಸರೇ, ಸಂಗೀತ ಕಚೇರಿಯನ್ನು ಚೆನ್ನಾಗಿ ನಡೆಸಿಕೊಟ್ಟಿದ್ದಕ್ಕೆ ತಗೊಳ್ಳಿ ತಗೊಳ್ಳಿ ಈ ಬಂಗಾರ ವರಹಗಳನ್ನು.
ಧನ್ಯವಾದ ಪ್ರಭುಗಳೇ.
ಸಂಗೀತ ಸಂಗೀತ ವಿದ್ವಾಂಸರು ಸಂಗೀತ ಕಚೇರಿಯನ್ನು ಎಷ್ಟು ಚೆನ್ನಾಗಿ ನಡೆಸಿಕೊಟ್ಟರಲ್ಲವೇ?
ಹೌದು ಪ್ರಭುಗಳೇ.
ನನಗೆ ಉಪಾಯ ಒಂದು ಉಪಾಯ ಬಂದಿದೆ.
ಅದೇನು ಪ್ರಭುಗಳೇ?
ಇಂದಿನಿಂದ ನಮ್ಮ ರಾಜ್ಯದ ಎಲ್ಲ ಪ್ರಜೆಗಳು ಸಂಗೀತದಲ್ಲಿ ಮಾತನಾಡಿದರೆ ಹೇಗಿರುತ್ತದೆ?
ತುಂಬಾ ಚೆನ್ನಾಗಿರುತ್ತದೆ.
ಮಂತ್ರಿಗಳೇ, ಸೇನಾಧಿಪತಿಗಳೇ, ಮತ್ತೇಕೆ ಯೋಚಿಸುತ್ತಿದ್ದೀರಿ? ಹೋಗಿ ಡಂಗುರ ಹೊರಡಿಸಿ, ಇಂದಿನಿಂದ ನಮ್ಮ ರಾಜ್ಯದ ಎಲ್ಲ ಪ್ರಜೆಗಳು ಸಂಗೀತದಲ್ಲಿ ಮಾತನಾಡಬೇಕೆಂದು.
ನಿಮ್ಮ ಅಪ್ಪಣೆಯಂತೆ ಆಗಲಿ ಪ್ರಭುಗಳೇ. ಕೇಳ್ರಪ್ಪ ಕೇಳ್ರಿ, ಇಂದಿನಿಂದ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ಸಂಗೀತದಲ್ಲೇ ಮಾತನಾಡಬೇಕೆಂದು ರಾಜರು ಆಜ್ಞೆಯನ್ನು ಹೊರಡಿಸಿದ್ದಾರೆ. ಆಜ್ಞೆ ತಪ್ಪಿದರೆ ಭಾರಿ ದಂಡ ವಿಧಿಸಲಾಗುತ್ತದೆ. ಕೇಳ್ರಪ್ಪ ಕೇಳ್ರಿ. ಹೊಟ್ಟೆ ತುಂಬ ಊಟ ಆಯ್ತು, ಮಲಗುವ ಸಮಯ ಬಂತು. ರಂಗಣ್ಣ, ರಂಗಣ್ಣ,
ಓ ಮಂಗಣ್ಣ, ಮಂಗಣ್ಣ,
ಊಟ ಆಯ್ತೇನಣ್ಣ?
ಆಯ್ತಣ್ಣ, ನಿಂದಾಯ್ತೇನಣ್ಣ?
ನಾಳೆ ಸಿಕ್ಕೋಣ. ಪ್ರಭುಗಳೇ, ಪ್ರಭುಗಳೇ.
ಹೇಳಿ ಸೇನಾಧಿಪತಿಗಳೇ.
ನಿಮ್ಮ ನಿಮ್ಮ
ಆ ನಮ್ಮ ಆ ನಮ್ಮ
ಕುದುರೆ ಲಾಯಕ್ಕೆ
ಆ ನಮ್ಮ ಕುದುರೆಗೆ ಏನಾಯ್ತು ಹೇಳಿ?
ಬೆಂಕಿ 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 ಬಿದ್ದಿದೆ ಬಿದ್ದಿದೆ ಬಿದ್ದಿದೆ.
ಏನು, ನಮ್ಮ ಕುದುರೆಗೆ ಬೆಂಕಿ ಬಿದ್ದಿರುವುದು ನಿಮ್ಮಲ್ಲಿ ಇಷ್ಟೊಂದು ಸಂ ಸಂತೋಷ ಇದು ಸಂಗೀತವನ್ನು ಉಂಟು ಮಾಡುತ್ತಿದ್ದೆ. ನಾನು ಈ ವಿಷಯವನ್ನು ಕೇಳಿ ಬಹಳ ದುಃಖಿತನಾಗಿದ್ದೇನೆ. ಇಂದಿ ಇಂದಿನಿಂದ ನಮ್ಮ ರಾಜ್ಯದ ಎಲ್ಲ ಪ್ರಜೆಗಳು ಅಳು ಅಳುತ್ತಲೇ ಮಾತನಾಡಬೇಕೆಂದು ಆಜ್ಞೆಯನ್ನು ಹೊರಡಿಸುತ್ತಿದ್ದೇನೆ. ಹೋಗಿ ಡಂಗುರ ಹೊರಡಿಸಿ.
ನಿಮ್ಮ ಅಪ್ಪಣೆಯಂತೆ ಆಗಲಿ ಪ್ರಭುಗಳೇ. ಕೇಳ್ರಪ್ಪೋ ಕೇಳ್ರಿ, ಇಂದಿನಿಂದ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ಅಳು ಅಳುತ್ತಲೇ ಮಾತನಾಡಬೇಕೆಂದು ರಾಜರು ಆಜ್ಞೆಯನ್ನು ಹೊರಡಿಸಿದ್ದಾರೆ. ಆಜ್ಞೆ ತಪ್ಪಿದರೆ ಭಾರಿ ದಂಡ ವಿಧಿಸಲಾಗುತ್ತದೆ. ಕೇಳ್ರಪ್ಪೋ ಕೇಳ್ರಿ. ರಂಗಣ್ಣ ರಂಗಣ್ಣ, ಮಂಗಳ
ಮಂಗಣ್ಣ
ಊಟ ಆಯ್ತೇನಣ್ಣ?
ಆಯ್ತಣ್ಣ, ನಿಂದ ಆಯ್ತಣ್ಣ.
ನಂದು ಆಯ್ತಣ್ಣ.
ಇನ್ನೇನು ಬಂತಣ್ಣ.
ನಾಳೆ ಕಲಿಯೋಣ. ಪ್ರಭುಗಳೇ ಪ್ರಭುಗಳೇ,
ಹೇಳಿ ಮಂತ್ರಿಗಳೇ, ಯಾಕೆ ಇಷ್ಟೊಂದು ದುಃಖಿತರಾಗಿದ್ದೀರಿ?
ನಿಮಗೆ ಪುತ್ರ ಸಂತಾನ ಆಗಿರೋ ಆಗಿದೆ ಪ್ರಭು, ಆಗಿರೋ ಪುತ್ರ ಸಂತಾನ ಆಗಿದೆ ಪ್ರಭು ಪ್ರಭುಗಳೇ.
ಏನು, ನನಗೆ ವಿವಾಹ ಆಗಿ ಹತ್ತು ವರ್ಷಗಳ ನಂತರ ಪುತ್ರ ಸಂತಾನ ಆಗಿರುವುದು ನಿಮ್ಮಲ್ಲಿ ಇಷ್ಟೊಂದು ದುಃಖವನ್ನು ಉಂಟು ಮಾಡುತ್ತಿದೆ. ಈ ವಿಷಯವನ್ನು ಕೇಳಿ ನಾನು ಬಹಳ ಸಂತೋಷವಾಗಿದ್ದೇನೆ. ಇಂದಿನಿಂದ ನಮ್ಮ ರಾಜ್ಯದ ಎಲ್ಲ ಪ್ರಜೆಗಳು ನಗು ನಗುತ್ತಲೇ ಮಾತನಾಡಬೇಕೆಂದು ಆಜ್ಞೆಯನ್ನು ಹೊರಡಿಸುತ್ತಿದ್ದೇನೆ. ಹೋಗಿ ಡಂಗುರ ಹೊರಡಿಸಿ.
ನಿಮ್ಮ ಅಪ್ಪಣೆಯಂತೆ ಆಗಲಿ ಪ್ರಭುಗಳೇ. ಕೇಳ್ರಪ್ಪೋ ಕೇಳ್ರಿ, ಇಂದಿನಿಂದ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ನಗು ನಗುತ್ತಲೇ ಮಾತನಾಡಬೇಕೆಂದು ರಾಜರು ಆಜ್ಞೆಯನ್ನು ಹೊರಡಿಸಿದರೆ. ಆಜ್ಞೆ ತಪ್ಪಿದರೆ ಭಾರಿ ದಂಡ ವಿಧಿಸಲಾಗುತ್ತದೆ. ಕೇಳ್ರಪ್ಪೋ ಕೇಳ್ರಿ. ರಂಗಣ್ಣ ರಂಗಣ್ಣ, ಊಟ ಆಯ್ತೇನಣ್ಣ? ರಂಗಣ್ಣ, ನಾಳೆ ಚಿಕ್ಕೋಣ. ಪ್ರಭುಗಳ ಪ್ರಭುಗಳೇ,
ಹೇಳಿ ಸೇನಾಧಿಪತಿಗಳೇ.
ನಿಮ್ಮ ನಿಮ್ಮ
ನನ್ನಮ್ಮ
ನಿಮ್ಮ ಮಾತೃಶ್ರೀಯವರ
ನಮ್ಮ ಮಾತೃಶ್ರೀ ಅವರಿಗೆ ಏನಾಯಿತು ಹೇಳಿ?
ನಿಮ್ಮ ಮಾತೃಶ್ರೀಯವರ ನಿಮ್ಮ ಮಾತೃಶ್ರೀಯವರು ನೆಲಬಿಟ್ಟಲ್ಲಿಗೆ ಇದ್ದಾರ.
ಏನು, ನಮ್ಮ ಮಾತೃಶ್ರೀ ಅವರು ತೀರಿಕೊಂಡಿರುವುದು ನಿಮ್ಮಲ್ಲಿ ಇಷ್ಟೊಂದು ಸಂತೋಷವನ್ನು ಉಂಟು.
ಮಾಡುತ್ತಿದ್ದೆ. ನೀವೇ ಹೇಳಿ, ನೀವೇ.
ನೀವೇ ಆಜ್ಞೆಯನ್ನು ಹೊರಡಿಸಿದ್ದೀರಲ್ಲ ಪ್ರಭುಗಳೇ.
ಹೌದು, ನನ್ನದೇ ತಪ್ಪು ಆಯಿತು. ಆ ಸಂಗೀತ ವಿದ್ವಾಂಸರು ಬಂದ ದಿನದಿಂದ ನಮ್ಮ ರಾಜ್ಯ ಅಲ್ಲೋಲ ಕಲ್ಲೋಲವಾಯಿತು. ಇಂದಿನಿಂದ ನಮ್ಮ ರಾಜ್ಯದ ಎಲ್ಲ ಪ್ರಜೆಗಳು ಮೊದಲಿನಂತೆ ಮಾತನಾಡಬೇಕೆಂದು ಆಜ್ಞೆಯನ್ನು ಹೊರಡಿಸುತ್ತಿದ್ದೇನೆ. ಹೋಗಿ ಡಂಗುರ ಹೊರಡಿಸಿ.
ನಿಮ್ಮ ಅಪ್ಪಣೆಯಂತೆ ಆಗಲಿ ಪ್ರಭುಗಳೇ.
ಮಾತೃಶ್ರೀಯವರೇ.